Bigboss Kannada season ಹನ್ನೆರಡರ ಫಿನಾಲೆಗೆ ಇನ್ನೊಂದೇ ದಿನ ಬಾಕಿ ಇದೆ. ಹೌದು, ಭಾನುವಾರ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ವಿನ್ನರ್ ಯಾರು ಅನ್ನೋ ಕುತೂಹಲಕ್ಕೆ ತೆರೆ ಬೀಳುತ್ತೆ. ಆದರೆ ಸದ್ಯಕ್ಕಂತೂ ಒನ್ ಮ್ಯಾನ್ ಆರ್ಮಿ ರೀತಿಯಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡನ್ನ ಗೆಲ್ಲೋದು ಗಿಲ್ಲಿ ನಟ ಅಂತ ಹೇಳಿ ಎಲ್ಲ ಕಡೆ ಗಿಲ್ಲಿ ಪರವಾಗಿ ಘೋಷಣೆಗಳು ಮೊಳಗ್ತಾ ಇದೆ. ಹೌದು, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಿ ನೋಡಿದ್ರೂ ಗಿಲ್ಲಿ ನಟ ಹವಾ ಜೋರಾಗಿದೆ. ಗಲ್ಲಿ ಗಲ್ಲಿಯಲ್ಲೂ ಕೂಡ ಗಿಲ್ಲಿ ಅಭಿಮಾನಿಗಳು ಗಿಲ್ಲಿ ಗೆದ್ದೆ ಗೆಲ್ತಾನೆ ಅಂತ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಇನ್ನು ವೀಕ್ಷಕರು ಕೂಡ ತಮ್ಮ ನೆಚ್ಚಿನ ಸ್ಪರ್ಧಿಯನ್ನ ಗೆಲ್ಲಿಸೋದಕ್ಕೆ ವೋಟ್ ಮಾಡಲು ಈಗಾಗಲೇ ವೋಟಿಂಗ್ ಲೈನ್ಸ್ ಕೂಡ ಓಪನ್ ಆಗಿದೆ. ಈ ನಡುವೆ ಹ್ಯಾಟ್ರಿಕ್ ಹೀರೋ ಕರುನಾಡ ಚಕ್ರವರ್ತಿ ಶಿವರಾಜ್ ಕುಮಾರ್ ಅವರು ಕೂಡ ಗಿಲ್ಲಿ ನಟನ ಪರವಾಗಿ ಬ್ಯಾಟ್ ಬೀಸಿದ್ದಾರೆ. ಅಷ್ಟು ಮಾತ್ರವಲ್ಲ, ಗಿಲ್ಲಿನೇ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಕಪ್ ಎತ್ತೋದು ಅಂತ ಭವಿಷ್ಯ ನುಡಿದಿದ್ದಾರೆ. ಹಾಗಿದ್ರೆ ಗಿಲ್ಲಿ ನಟನ ಬಗ್ಗೆ ಶಿವಣ್ಣ ಹೇಳಿದ್ದೇನು ಅನ್ನೋದನ್ನು ನೋಡೋದಾದ್ರೆ, ಗಿಲ್ಲಿ ನಟ ಎಲ್ಲೂ ಫೇಕ್ ಇಲ್ಲ, ಅದಕ್ಕೆ ಗಿಲ್ಲಿ ನಟ ನನಗೆ ಇಷ್ಟ ಆಗೋದು. ಆತ ಮನಸ್ಸಿನಿಂದ ತುಂಬ ಒಳ್ಳೆ ವ್ಯಕ್ತಿ, ಹಾಗಾಗಿನೇ ಎಲ್ಲರಿಗೂ ಕೂಡ ಇಷ್ಟ ಆಗ್ತಾರೆ. ನಿರೀಕ್ಷೆಗೂ ಮೀರಿ ಪ್ರಚಾರ ನಡೀತಾ ಇದೆ. ಇಡೀ ಕರ್ನಾಟಕದಾದ್ಯಂತ ಗಿಲ್ಲಿ ನಟ ಗೆಲ್ಲಬೇಕು ಅಂತ ಅಭಿಮಾನಿಗಳು ತಮ್ಮದೇ ಆದ ರೀತಿಯಲ್ಲಿ ಪ್ರಚಾರವನ್ನ ಮಾಡ್ತಿದ್ದಾರೆ. ಶಿವಣ್ಣ ಅವರು ಇದ್ರ ಬಗ್ಗೆಯೂ ಕೂಡ ಮಾತನಾಡಿರೋದು, ಒಳ್ಳೆ ಮನಸ್ಸಿರುವಂತಹ ವ್ಯಕ್ತಿಗೆ ಆತನ ಒಳ್ಳೆಯತನವೇ ಕೈ ಹಿಡಿಯುತ್ತೆ, ಅಷ್ಟೊಂದು ಪ್ರಚಾರವೂ ಕೂಡ ಬೇಡ, ಅಷ್ಟು ಒಳ್ಳೆಯ ವ್ಯಕ್ತಿ ಗಿಲ್ಲಿ ನಟ ಅಂತ ಹೇಳಿದ್ದಾರೆ. ಅಷ್ಟು ಮಾತ್ರವಲ್ಲ, ಗಿಲ್ಲಿ ನಟ ಸ್ಟ್ರೇಟ್ ಫಾರ್ವರ್ಡ್ ಆಗಿ ಮಾತಾಡ್ತಾರೆ. ಕೆಲವರು ಕಂಟೆಂಟ್ಗೋಸ್ಕರ ಮಾತನಾಡ್ತಾರೆ, ಆದರೆ ಗಿಲ್ಲಿ ನಟ ಹಾಗಲ್ಲ, ನ್ಯಾಚುರಲ್ ಆಗಿ ಇನ್ಸ್ಟೆಂಟ್ ಆಗಿ ಇದ್ದಾರೆ. ಅದೇ ಜನರಿಗೆ ಇಷ್ಟವಾಗ್ತಿರುವುದು. ಹಾಗಾಗಿನೇ ಗಿಲ್ಲಿ ನಟ ಬಿಗ್ ಬಾಸ್ ಅನ್ನ ಗೆಲ್ಲುವುದು ಅಂತ ನಟ ಶಿವರಾಜ್ ಕುಮಾರ್ ಅವರು ಹೇಳಿದ್ದಾರೆ. ಇನ್ನು ಗಿಲ್ಲಿ ನಟ ಮತ್ತು ಶಿವಣ್ಣ ಅವರ ಬಾಂಧವ್ಯವನ್ನ ಈ ಹಿಂದೆಯೇ ನಾವು ರಿಯಾಲಿಟಿ ಶೋ ಒಂದರಲ್ಲಿ ನೋಡಿದ್ದೀವಿ. ಆಗ್ಲೂ ಕೂಡ ಶಿವಣ್ಣ ಗಿಲ್ಲಿನ ಹಾಕೊಂಡೊಂದು ಸಿನಿಮಾ ಮಾಡಬೇಕು ಅಂತ ಹೇಳಿದ್ರು. ಅಷ್ಟು ಮಾತ್ರವಲ್ಲ, ಗಿಲ್ಲಿ ನಟನ ಕಾಮಿಡಿ ಮತ್ತು ನಟನೆಯನ್ನ ನೋಡಿದಂತಹ ಸಂದರ್ಭದಲ್ಲಿ ತಮಿಳಿನ ಹಾಸ್ಯ ನಟ ಚಂದ್ರಬಾಬು ಅವರು ನೆನಪಾಗ್ತಾರೆ ಅಂತ ಹೇಳಿದ್ರು. ಗಿಲ್ಲಿ ನಟನ ಬಗ್ಗೆ ವಿಶೇಷ ಪ್ರೀತಿಯನ್ನ ಹೊಂದಿರುವಂತಹ ಶಿವಣ್ಣ ಅವರು ಇದೀಗ ಬಿಗ್ ಬಾಸ್ ಅನ್ನ ಗೆಲ್ಲುವುದು ಗಿಲ್ಲಿಯೇ ಅಂತ ಹೇಳಿ ಭವಿಷ್ಯ ನುಡಿದಿದ್ದಾರೆ. ಇನ್ನು ಗಿಲ್ಲಿ ಕ್ರೇಜ್ ಹೇಗಿದೆ ಅಂದರೆ, ಆತನ ಮಾತಿನ ಶೈಲಿ ಮತ್ತು ಕಾಮಿಡಿಯನ್ನು ಮೆಚ್ಚಿದಂತಹ ಅಭಿಮಾನಿಗಳು ಆತನ ಫೋಟೋವನ್ನು ಟ್ಯಾಟೂ ಹಾಕಿಸ್ಕೊಳ್ಳುವವರೆಗೂ ಕೂಡ ಗಿಲ್ಲಿ ನಟ ಜನ ಮೆಚ್ಚುಗೆಯನ್ನು ಗಳಿಸಿದ್ದಾರೆ.